ಆಮೇಲೆ ಹೇಳಪ್ಪ ತಮ್ಮ, ಏನೇನು ಹೇಳ್ಬೇಕು ಎಲ್ಲ ಹೇಳೇ ಆಮೇಲೆ.
ಸ- ಸಭಾಪತಿಗಳೇ, ದಯವಿಟ್ಟು ತಾವು ರವಿ ಅವ್ರನ್ನ ಆಚೆ ಕಳಿಸ್ಬೇಕು.
ನೀವೆಲ್ಲರೂ ಯಾಕೆ ಹೇಳ್ತೀರಿ? ಒಂದ್ ನಿಮಿಷ.
ನೀವು ಹೇಳಿ ಹೇಳಿ ಕೂಡ ಅವ್ರು ಡಿಸ್ಟರ್ಬ್ ಮಾಡ್ತಾರೆ. ದಯವಿಟ್ಟು ಅವ್ರನ್ನ ಆಚೆ ಕಳಿಸ್ಬೇಕು ನಾವು.
ಮಾನ್ಯ ಸಭಾಪತಿಯವರೇ, ನೋಡಿ ಏನ್ ಹೇಳ್ತಿದೆ ಅನ್ನೋದೇ ಮರ್ತೋಯ್ತು ಈ ಗಲಾಟೆ ಒಳಗಡೆ.
ಅರೇ ರೀ, ಮಾತಾಡ್ಬೇಡ್ರಿ.
ಅವರು ಹಿಂಗೆಲ್ಲ ದಾರಿ ತಪ್ಪಲಿ ಅಂತಲೇ ಮಧ್ಯ ಮಧ್ಯೆ ಎದ್ದೇಳೋದು. ಸನ್ಮಾನ್ಯ ಸಭಾಪತಿಯವರೇ,
ಏ ಅವ್ರ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್.
ನಾನು ಯಾವತ್ತೂ ಕೂಡ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ನಡೆದಿಲ್ಲ ಅಂತ ಹೇಳಿಲ್ಲ.
ನಾಯಕ ರಾಜೀನಾಮೆ ಕೊಡ್ಬೇಕು.
ಅಕ್ರಮ ನಡೆದಿದೆ, ತನಿಖೆ ಪ್ರಾರಂಭ ಆಗಿದೆ, ಯಾರು ತಪ್ಪಿತಸ್ಥರು ಅಂತಕ್ಕಂಥದ್ದು ಗೊತ್ತಾಗಬೇಕು. ನಾನು ಈ ಹಂತದಲ್ಲಿ ಇಂಥವರೇ ಮಾಡಿದ್ದಾರೆ, ಇಂಥವರೇ ಮಾಡಿದ್ದಾರೆ, ಇಂಥವರೇ ಮಾಡಿದ್ದಾರೆ ಅಂತ ಹೇಳಕ್ ಹೋಗಲ್ಲ. Because investigation is going on, investigation is going on. Investigation ಮುಗಿದ ಮೇಲೆ ಅವರು ಚಾರ್ಜ್ ಶೀಟ್ ಹಾಕಿದ ಮೇಲೆ ಕೋರ್ಟ್ನಲ್ಲಿ ಟ್ರಯಲ್ ಆಗಬೇಕು. ಅವ್ರ ಚಾರ್ಜ್ ಶೀಟ್ನಲ್ಲಿ ಯಾರು ಅಪರಾಧ ಮಾಡಿದ್ದಾರೆ ಅಂತೇಳಿ ಗುರುತಿಸ್ತಾರೆ. ಅದು ಪ್ರೂವ್ ಆದರೆ, ಅವ್ರ ಮೇಲಿರ್ತಕ್ಕಂಥ ಆರೋಪಗಳು ಪ್ರೂವ್ ಆದರೆ, ಅಪವಾದಗಳು ಪ್ರೂವ್ ಆದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು, ಯಾರೇ ಆಗಲಿ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಅದ್ರ ಬಗ್ಗೆ ನಮ್ದು ಎರಡನೇ ಎರಡು ಮಾತಿಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಅಂತನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. Our government is not going to compromise with the corruption. ಯಾರೇ ಇನ್ವಾಲ್ವ್ ಆಗಿದ್ರು ಕೂಡ ಅವರಿಗೆ ಕೋರ್ಟಿನ ಮೂಲಕ ಶಿಕ್ಷೆ ಕೊಡಿಸ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೇವೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ಬಿಜೆಪಿಯವರು ಇದ್ದಾರಲ್ಲ, ಈ ಗೊಬೆಲ್ಸ್ ತಂತ್ರದಲ್ಲಿ ಬಹಳ ನಿಪುಣರು ಇವರು. ಗೊಬೆಲ್ಸ್ ಥಿಯರಿ ಇದೆಯಲ್ಲ, ಆ ತಂತ್ರಗಾರಿಕೆ ಬಳಸ್ತಾರೆ ಯಾವಾಗಲೂ. ಆ ತಂತ್ರಗಾರಿಕೆ ಬಳಸಿ ಸುಳ್ಳೆ ನೂರು ಸಾರಿ ಹೇಳೋದು, ಸಾವಿರ ಸಾರಿ ಹೇಳೋದು, ಅದು ನಿಜ ಮಾಡಬೇಕು ಅಂತೇಳಿ ಪ್ರಯತ್ನ ಇವರದು, ಕುಟಿಲ ತಂತ್ರ.
ಆಮೇಲೆ ಹೇಳಪ್ಪ ತಮ್ಮ, ಏನೇನು ಹೇಳ್ಬೇಕು ಎಲ್ಲ ಹೇಳೇ ಆಮೇಲೆ.
ಕೂಡ್ರಿ ಕೂಡ್ರಿ ರವಿಕುಮಾರ್ ಅವರೇ, ಮಧ್ಯದಲ್ಲಿ ಯಾಕೆ ಹೇಳ್ತೀರಾ?
ಮಾಡಿದ್ರೆ ನಮ್ಮ ಸದಸ್ಯರು ರಿಯಾಕ್ಷನ್ ಆಗ್ತದೆ ಮತ್ತೆ ಸಭೆ ಹಿಂಗೆ ಆಗ್ತದೆ.
ಸರ್ ಸರ್ ಒಂದು ನಿಮಿಷ. ಸಭಾಪತಿಗಳೇ, ದಯವಿಟ್ಟು ತಾವು ರವಿ ಅವ್ರನ್ನ ಆಚೆ ಕಳಿಸ್ಬೇಕು.
ನೀವೆಲ್ಲರೂ ಯಾಕೆ ಹೇಳ್ತೀರಿ? ಒಂದ್ ನಿಮಿಷ,
ನೀವು ಹೇಳಿ ಹೇಳಿ ಅವ್ರು ಡಿಸ್ಟರ್ಬ್ ಮಾಡ್ತಾರೆ, ದಯವಿಟ್ಟು ಅವ್ರನ್ನ ಆಚೆ ಕಳಿಸ್ಬೇಕು. ನಾವು ಎಷ್ಟು ಸಲ ಹೇಳ್ಬೇಕು ನಿಮ್ಗೆ ಅವ್ರಿಗೆ? ಸ್ವಲ್ಪ ನಾಚಿಕೆ ಆದ್ರೂ ಬರ್ಬೇಕಲ್ಲ.
ಸರ್, ಪದೇ ಪದೇ ಸಭಾಪತಿಗಳೇ, ಪದೇ ಪದೇ ಎದ್ದೇಳೋದು ಬೇಡ ಅಂತ ಹೇಳಿ ಅವ್ರಿಗೆ.
ನೀವು ಹೇಳಿದಿರ ಮಾಡಿ ಕೊನೆಗೂ ಕೂಡ ನೋಡಿ ಅಂತ ಹೇಳಿದಿರ. ಅವ್ರನ್ನ ನೇಮ್ ಮಾಡಿ ಆಚೆ ಹಾಕಿ, ದಯವಿಟ್ಟು ನೇಮ್ ಮಾಡಿ ಆಚೆ ಹಾಕ್ಬೇಡಿ ಅವ್ರಿಗೆ,
ಮುಖ್ಯಮಂತ್ರಿಗಳು ಮಾತಾಡೋ ಕಾಲಕ್ಕೆ ಗೌರವ ಕೊಡ್ಬೇಕು ಸದನಕ್ಕೆ. ಪದೇ ಪದೇ ಎದ್ದೇಳ್ಬೇಡ ಅಂತ ಹೇಳಿ,
ಸಸ್ಪೆಂಡ್ ಮಾಡಿ ಅವ್ರಿಗೆ, ನೇಮ್ ಮಾಡ್ಬಿಟ್ಟು ಆಚೆ ಹಾಕಿ.
ಪದೇ ಪದೇ ಎದ್ದೇಳ್ಬೇಡ ಅಂತ ಹೇಳಿ ಅವ್ರಿಗೆ. ಮಾನ್ಯ ಸಭಾಪತಿಗಳೇ, ಮೊನ್ನೆ ಅವರು ಮಾತಾಡಿದಾಗ ಸುಮಾರು ಒಂದೂವರೆ ಗಂಟೆ.
ಯಾವ ಕಡೆ ತಗೋರ, ಯಾವ ಕಡೆ ತಗೋ
ಪದೇ ಪದೇ ನಿಂತ್ಕೊಳ್ಳೋದು.
ಕೊಡ್ರಿ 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 ಹತ್ತು ಕೊಡ್ರಿ. ನೋಡಿ, ನಾನು ನಿಮ್ಗೆ ಹೇಳಕತ್ತೀನಿ, ಕೊಡ್ರಿ ಕೊಡಿ ಕೊಡ್ರಿ ಕೊಡಿ ನೀವು ಕೊಡಿ. ಏ ನಾವಿದ್ದಾಗ ಕೂಡಿ, ಮರ್ಯಾದೆ ಕೊಡಕ್ ಕಲೀರಿ. ಈಗ ಒಂದು ಏ ಏನ್ರಿ ಏನು
ನಾವು ಮುಖ್ಯಮಂತ್ರಿ ಉತ್ತರ ಕೇಳಕ್ ಬಂದಿರೋದು.
ಇವ್ರೇ ಏ
ಪದೇ ಪದೇ ಅಡ್ಡ ಮಾಡ್ತಾ ಇದ್ ಯಾಕೆ ಸುಮ್ನೆ ಇರ್ಬೇಕು ನಾವು? ಯಾಕೆ ಸುಮ್ನೆ ಇರ್ಬೇಕ್ರಿ?
ಏ ನಾಗರಾಜ್ ನಾಗರಾಜ್
ನೀವು ಉತ್ತರ ಕೇಳಿ ಮೊದಲು ಅವ್ರಿಗೆ. ಅವ್ರಿಗೆ ಉತ್ತರ ಕೊಡಕ್ ಕೇಳಕ್ ಕೇಳಬೇಕು.
ಅಲ್ಲ, ಉತ್ತರ ಕೊಡಕ್ಕಾಲಕ್ಕೆ ಉತ್ತರ ಕೇಳಿ.
ಉತ್ತರ ಕೊಡೋ ನಿಮ್ಗೆ
ಸಭಾನಾಯಕರ
ಮೊನ್ನೆ ನೀವು ಮಾತಾಡಿದ್ರೆ ಅಡ್ಡಿಪಡಿಸಿದ್ವಾ?
ಎಲ್ಲದರಲ್ಲೂ ರಾಜಕೀಯ ಮಾಡಕ್ ಹೊರಟಿದ್ದೀರಿ ನೀವು.
ಏನ್ರಿ?
ನಾಚಿಕೆ ಆಗ್ಬೇಕು ನಿಮ್ಗೆ.
ಅಡ್ಡಿಪಡಿಸಿದ್ವನ್ರಿ?
ಒಳ್ಳೆ ಕಥೆ ಆಯ್ತಲ್ಲ.
ಹೇಳಿ, ಮಾತಾಡಕ್ಕಾಲಕ್ಕೆ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ.
ನಿಮ್ಮವ್ರಿಗೆ ಹೇಳ್ರಿ, ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಹೇಳಿ.
ಅವೆಲ್ಲ ಆಗಲ್ಲ ಇಲ್ಲಿ.